ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಬಳ್ಳಾರಿಯಲ್ಲಿ ಹೊತ್ತಿರೋ ಬ್ಯಾನರ್ ಕಿಡಿ ಈಗ ಹಲವರ ಕಾಲಿಗೆ ಸುತ್ತಿಕೊಳ್ತಿದೆ. ಬರೋಬ್ಬರಿ 40ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಿರೋ ಖಾಕಿ ಗಲಾಟೆಯ ಮೂಲ ಹುಡುಕ್ತಿದೆ. ಈ ಮಧ್ಯೆ ಗನ್ ಮತ್ತು ಕಾಟ್ರೇಜ್ FSLಗೆ ರವಾನಿಸಲಾಗಿದ್ದು, ಖಾಸಗಿ ಗನ್ಮ್ಯಾನ್ಗಳು ಕಾಲ್ಕಿತ್ತಿದ್ದಾರೆ.
ಬ್ಯಾನರ್ ಬ್ಯಾಟಲ್ ಒಂದು ಸಣ್ಣ ಕಿಡಿಯಾಗಿ ಹೊತ್ತಿಕೊಂಡ ಈ ಬ್ಯಾನರ್ ಬಡಿದಾಟ ಕಾಂಗ್ರೆಸ್ನ ಓರ್ವ ಕಾರ್ಯಕರ್ತನ ಜೀವವನ್ನೇ ಬಲಿ ಪಡೆದಿದೆ. ಇದೀಗ ಇದೇ ಗಲಾಟೆ ಫೈರಿಂಗ್ ಕೇಸ್ನಲ್ಲಿ 40ಕ್ಕೂ ಹೆಚ್ಚು ಮಂದಿಯನ್ನ ವಶಕ್ಕೆ ಪಡೆದಿರುವ ಖಾಕಿ ಗ್ರಿಲ್ ಮಾಡ್ತಿದೆ. ಬ್ಯಾನರ್ ಗಲಾಟೆ, ಗುಂಡಿನ ದಾಳಿ, ಖಾಕಿ ತನಿಖೆ ಚುರುಕು. 40ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ. ಬಳ್ಳಾರಿಯಲ್ಲಿ ಮೊನ್ನೆ ನಡೆದ ಗಲಾಟೆ ಮತ್ತು ಫೈರಿಂಗ್ ಕೇಸ್ನ ತನಿಖೆಯನ್ನ ಚುರುಕುಗೊಳಿಸಿರುವ ಪೊಲೀಸರು 40ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಗಲಾಟೆ ವೇಳೆ ಸಿಕ್ಕಿದ ವಿಡಿಯೋಗಳ ಆಧಾರದ ಮೇಲೆ Janardhana Reddy, ಭರತ್ ರೆಡ್ಡಿ ಎರಡೂ ಕಡೆಯವರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಿದೆ. ಇನ್ನು Janardhana Reddy ಮನೆ ಬಳಿ ಘಟನಾ ಸ್ಥಳದಲ್ಲಿ ಪರಿಶೀಲನೆ ನಡೆಸಲಾಗಿದ್ದು, ತನಿಖೆ ಮುಂದುವರೆದಿದೆ ಅಂತ ಐಜಿಪಿ ಹೇಳಿದ್ದಾರೆ.
ವಶಕ್ಕೆ ತಗೊಳ್ಳುವಂತದ್ದು. ಮೇಡಮ್, ಬುಲೆಟ್ ಏನು ಮೇಡಮ್?
ನೋಡಿಯಪ್ಪ, ಇನ್ವೆಸ್ಟಿಗೇಷನ್ ನಡ್ತಾ ಇದೆ, ಅದು ಅಷ್ಟು ಸಾಕು.
ಬುಲೆಟ್ ಯಾರ್ದು ಅನ್ನೋದು ಕೂಡ ಏನಾದ್ರು ಗೊತ್ತಾಗ್ತಾ ಇದೆ ಮೇಡಮ್? ಹೇಗೆ ಮೇಡಮ್?
ಇನ್ವೆಸ್ಟಿಗೇಷನ್ ನಡ್ತಾ ಇದೆ.
ಸಿಪಿಐಗೂ ಕ್ಯಾರೆ ಅನ್ನದ ಭರತ್ ರೆಡ್ಡಿ ಬೆಂಬಲಿಗರು. ಒಂದು ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಜನವರಿ 1ರಂದು ಮಧ್ಯಾಹ್ನ 3:30ಕ್ಕೆ ಶುರುವಾಗಿದ್ದ ಗಲಾಟೆ ರಾತ್ರಿ ವಿಕೋಪಕ್ಕೆ ಹೋಗಿತ್ತು. ಆ ರಾತ್ರಿಯ ಮತ್ತಷ್ಟು ವಿಡಿಯೋಗಳು ಇದೀಗ ವೈರಲ್ ಆಗಿವೆ. ಪೊಲೀಸರು 20ಕ್ಕೂ ಹೆಚ್ಚು ವಿಡಿಯೋ ಸಂಗ್ರಹಿಸಿದ್ದಾರೆ. ಒಂದು ವಿಡಿಯೋದಲ್ಲಿ ಭರತ್ ರೆಡ್ಡಿ ಬೆಂಬಲಿಗರು ಸಿಪಿಐಗೂ ಕ್ಯಾರೆ ಅನ್ನದೇ ನುಗ್ಗಿರೋದು ಬಯಲಾಗಿದೆ. Janardhana Reddy ಮನೆ ಕಡೆ ಹೋಗದಂತೆ ತಡೆಯಲು ಯತ್ನಿಸಿದಂತ ಸಿಪಿಐಯನ್ನೇ ತಳ್ಳಿಕೊಂಡು ಬೆಂಬಲಿಗರು ಮುಂದೆ ಹೋಗಿದ್ದಾರೆ. ಆಗ ಗುಂಪಿನಲ್ಲಿ ಸಿಪಿಐ ಅಸಹಾಯಕರಾಗಿ ನಿಂತುಕೊಂಡಿದ್ದಾರೆ. 5 ಗನ್ ವಶಕ್ಕೆ, ಒಂದು ಮಾರ್ಕ್ನಲ್ಲಿ ಅಡಗಿದ್ಯಾ ಮೂಲ. ಸತೀಶ್ ರೆಡ್ಡಿಯ 4 ಖಾಸಗಿ ಗನ್ಮ್ಯಾನ್ಗಳು ನಾಪತ್ತೆ. ಇನ್ನು ಈಗಾಗಲೇ ಒಟ್ಟು 5 ಗನ್ ವಶಕ್ಕೆ ಪಡೆದಿರುವ ಪೊಲೀಸರು ಗನ್ ಮತ್ತು ಬುಲೆಟ್ ಕವರನ್ನ ಬೆಂಗಳೂರು FSLಗೆ ರವಾನಿಸಿದ್ದಾರೆ. ಇನ್ನು Rajashekhar ದೇಹದಲ್ಲಿ 12 mm ಬುಲೆಟ್ ಪತ್ತೆಯಾಗಿದ್ದು, ವಶಪಡಿಸಿಕೊಂಡ ಗನ್ನ ಆ ಒಂದು ಮಾರ್ಕ್ನಲ್ಲಿ ಮೂಲ ಅಡಗಿದೆ ಅಂತ ಹೇಳಲಾಗ್ತಿದೆ. ಸದ್ಯ FSL report ಬಂದ್ಮೇಲೆ 2 ಮಾರ್ಕ್ಗಳು ಮ್ಯಾಚ್ ಆದ್ರೆ ಯಾವ ಗನ್ನಿಂದ ಫೈರ್ ಆಗಿದೆ ಅನ್ನೋದನ್ನ ತಿಳಿಬಹುದಾಗಿದೆ. ಆದ್ರೆ ಇದರ ಮಧ್ಯೆ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿಯ 4 ಖಾಸಗಿ ಗನ್ಮ್ಯಾನ್ಗಳು ನಾಪತ್ತೆಯಾಗಿದ್ದಾರೆ. ರಿಪೋರ್ಟ್ ಬರೋ ಮುಂಚೆ ಇವರ ನಾಪತ್ತೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. Vinayak Badiger, TV9, Ballari.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲ, ಇನ್ನೂ ಬಹಳಷ್ಟು.
MDH, MDH.